Good afternoon, welcome to Sowmya Pradeep Vlogs. Yes guys, already 12 ಗಂಟೆ ಆಗಿದೆ. ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಸಹ ಚೆನ್ನಾಗಿದ್ದೀವಿ. ಎಸ್ ಗೈಸ್, ನಿನ್ನೆ ನಾವು ಊರಿಗೆ ಬಂದ್ವಿ. ಊರಿಗೆ ಬಂದುಬಿಟ್ಟು ಮಾತಾಡಿ, ನೀವು ಮಾತಾಡೋದಿಲ್ಲ.
ಊರಿಗೆ ಬಂದೆ. ಊರಿಗಿಂದ ಬರೋಕ್ಕೆ ಮುಂಚೆ ಇದೇನೋ ಕೊಟ್ಟರೆ ಒಳ್ಳೇದಂತೆ.
ಅದನ್ನು ಗಿಫ್ಟ್ ಪ್ರೆಸೆಂಟ್ ಮಾಡಿದೆ. ಅದೇನೋ ಅದನ್ನು ಕೊಟ್ಟರೆ ಆ ಸೌಂಡ್ಗೆ ನಾನು ನಿನ್ನ ಜೊತೆ ಇರ್ತೀನಿ ಅಂತ ಅಂತೆ. ನಾವು ಈಶಾ ಫೌಂಡೇಶನ್ ಅಂದಾಗ ತೊಗೊಬಂದೆ, ಅದನ್ನು ಕೊಟ್ಟಿದ್ದೀನಿ. ಇಲ್ಲೇ ನಾನು ವೀಡಿಯೋ ಮಾಡ್ತಾಯಿದ್ದೀನಿ,
ವಿಡಿಯೋ ಮಾಡ್ತಿದ್ಯಾ? ಅಲ್ಲಿ ನೋಡು ಅಲ್ಲಿ.
ಮಾತಾಡಿ. ಏನು ನೀವೇನು ಮಾತಾಡ
ಊರಿಗೆ ಬಂದಿದ್ದೀನಿ, ಗಾಡಿ ಸರ್ವಿಸ್ ಮಾಡಿಸ್ದೆ. ಸರ್ವಿಸ್ ವಿಡಿಯೋ ಮಾಡಬೇಕಿತ್ತು, ಮಾಡಿಲ್ಲ. ಸರ್ವಿಸ್ ಮಾಡಿಸ್ದೆ, ಮತ್ತೆ ಸರ್ವಿಸ್ ಮಾಡಬೇಕು. ಗಾಡಿ ನಂಬರ್ ಇನ್ನೂ ಬಂದಿಲ್ಲ.
ಮತ್ತೆ ಇನ್ನು ನಾಳೆ ಬರುತ್ತೆ,
ನಮ್ಮ ಗಾಡಿ ನಂಬರು ಬರುತ್ತೆ ನಾಳೆ. ನಾಳೆ ಇಸ್ಕೊಂಡು ಫಿಟ್ ಮಾಡಬೇಕು ಗಾಡಿ.
ನಾಳೆ ಬರುತ್ತೆ. ಆ್ಯಕ್ಚುಲಾಗಿ ಇವ್ರು ನಾಳೆ ಬೆಳಗ್ಗೆನೇ ಹೋಗ್ತಾರೆ, ಅದರಿಂದ ಇಸ್ಕೊಳಕ್ಕಾಗಲ್ಲ.
ಮೀಟಿಂಗ್ ಇದೆ.
ಇನ್ನು ಯಾವಾಗ ನೆಕ್ಸ್ಟ್ ವೀಕ್ ಒಳಗಡೆ ಒಟ್ನಲ್ಲಿ ಗಾಡಿ ನಂಬರ್ ಬರುತ್ತೆ, ಆವಾಗಲೇ ಅದನ್ನು ವೀಡಿಯೋ ಮಾಡ್ತೀನಿ. ನೆಕ್ಸ್ಟ್ ಇನ್ನೇನು ಹೊಸ ವಿಷಯಗಳು ಎರಡಿದ್ದಾವೆ. ಕಾಲು ಹುಡಿ ಕರೆಕ್ಟಾಗಿ ಕುತ್ಕೊಳ್ಳಿ ನೀವು.
ಪ್ರೆಸೆಂಟ್ ಯಾವುದೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀವಿ.
ಏಯ್ ಹತ್ರ ಬನ್ನಿ.
ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸುಮಾರು ಆಯ್ಕೆಗಳು ಬಂದಿದೆ ಅದರಲ್ಲಿ ಬಿಸ್ನೆಸ್ದು. ಸದ್ಯದಲ್ಲಿ ಮಾಡ್ತೀನಿ. ಎಲ್ಲರಿಗೂ ಹೇಳೋದು ಇಷ್ಟನೇ, ಅಪ್ಪ ಹಾಕಿದ ಆಲ್ಮರ ಅಂತ ಒಂದೇ ಕಂಪ್ನಿಲಿ ಕೆಲಸ ಮಾಡೋಕೆ ಯಾರು ಹೋಗ್ಬೇಡಿ. ನಿಮ್ಗೆ ಅನುಕೂಲ ಇದ್ದು ಇರು ಇರು ಇರು.
ಇಲ್ಲ ಗೈಸ್, ಇದು ಏನು ಗೊತ್ತಾ, ಬಿಸ್ನೆಸ್ ಬಂದು ನನ್ನ ಡಿಪಾರ್ಟ್ಮೆಂಟು, ನಂದು ನನ್ನ ಮಗಳು ಡಿಪಾರ್ಟ್ಮೆಂಟು.
ಅಲ್ಲ, ಬಿಸ್ನೆಸ್ ಅವರೇ ಮಾಡಲಿ.
ಇವ್ರ ಕೆಲಸ ಅಂತ ಇವ್ರು ಬಿಡಿಸಲ್ಲ. ನಾನು ಇವ್ರು ಏನೇ ಹೇಳಿದ್ರು ನಾನು ಒಪ್ಕೊಳ್ಳಲ್ಲ. ಇವರು ಇವಾಗ ಏನು ಹೇಳ್ತಿದ್ದಾರೆ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಬಿಡೋಣ, ನಾವು ಆಲ್ರೆಡಿ ಪ್ಲ್ಯಾನ್ ಎಲ್ಲ ಮಾಡಾಗೈತೆ. ಸೊ ಈಗ ನಾನು 9 ತಿಂಗ್ಳಿಗೆ ಹೋದ್ಮೇಲೆ ಅದೆಲ್ಲ ಹೋಗಿ ಅವ್ರ ಹತ್ರ ಮಾತಾಡ್ಬಿಟ್ಟು
ಅಲ್ಲ, ಅದು ಓಕೆ, ಅವ್ರು ಬಿಸ್ನೆಸ್ ಮಾಡ್ತಾರೆ. ಯಾಕೆಂದರೆ ಅವ್ರು ಹೇಳೋದು ಕರೆಕ್ಟ್ ಆಗೈತೆ. ಒಂದು ಕೈ ಕಡಲಿಲ್ಲ ಅಂದು ಇಬ್ರು ಒಂದಕ್ಕೆ ಹೋದ್ರೆ ಅದೇನೋ ಸಕ್ಸಸ್ ಆಗೋದು ಕಷ್ಟ.
ಒಂದು ನಿಮಿಷ.
Congratulation brother.
Yes ಗೈಸ್,
ಈಗ ನಾನು ಅವಲೇ ಹೇಳದ್ನಲ್ಲ, ಅಪ್ಪ ಹಾಕಿದ್ದ ಅಲ್ಮಾರ್ದು ಇರಬಾರ್ದು. ಇಬ್ಬರು ಕೆಲಸ ಮಾಡಿದ್ರೆ ಓಕೆ. ಇಬ್ಬರು ಒಂದೇ ಕಂಪ್ನಿ ಒಂದೇ ಬಿಸ್ನೆಸ್ ಮಾಡಿ ಕೆಲಸ ಮಾಡಿದ್ರೆ ಒಂದು ಕೇಸ್ ಸಕ್ಸಸ್ ಆಗಲ್ಲ, ಏನೂ ಆಗಲ್ಲ. ಇವಳು ಹೇಳಿದ್ ಕರೆಕ್ಟು. ಇವಳೇ ಮಾಡ್ತೀನಿ ನನ್ನ ಕೆಲ್ಸಕ್ಕೆ ಹೋಗ್ತಿದ್ರೆ ಒಂದು ಯಾವ್ದಾನ ಸಕ್ಸಸ್ ಆದರೆ ನಾವು ಅಲ್ಲಿಗೆ ಜಾಯ್ನ್ ಆಗ್ಬಿಡ್ಬೋದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಕರೆಕ್ಟ್ ಅಲ್ವನಮ್ಮ? ಇದೇ ತಾನೇ ಹೇಳಕ್ಕೆ ಬಂದಿದ್ದು ನೀನು.
ಅಷ್ಟೇ ಗೈಸ್. ಇವಾಗ ನಾವು ಆ್ಯಕ್ಚುಲಾಗಿ ಈಗ 9 ಮಂತ್ಸ್ ಒಳಗಡೆನೇ ಆದರೆ ಅವ್ರ ಹತ್ರ ಹೋಗಿ ಮಾತಾಡೋಣ ಅಂತ ಇದ್ದೀವಿ. ಸೊ ಅಷ್ಟರೊಳಗಡೆ ನಿಮ್ಮ ಸಪೋರ್ಟ್ ಇದೇ ರೀತಿಯಲ್ಲಿ. ಮತ್ತು ಇನ್ನೂ ಒಂದೇನೆಂದರೆ, ಇವ್ರ ಕೆಲಸ ಅಂತೂ ನಾನು ಬಿಡಿಸಲ್ಲ. ಎಷ್ಟೇ ಬಿಸ್ನೆಸ್ ಮಾಡಿದ್ರು ನಾನು ಇವ್ರ ಕೆಲಸ ಬಿಡಿಸಲ್ಲ. ಏನಕ್ಕೆ ಅಂತಂದರೆ, ಇವರು ಕೆಲಸ ಬಿಟ್ಟು ನನ್ನ ಜೊತೆಗೆ ಇವ್ರು ಕೂತ್ಕೊಬಿಟ್ರೆ ಅದು ನಿಜಕ್ಕೂ ನಾವೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ. ಈಗ ಇವ್ರು ಬರೋ ಸಂಬಳ ಇಲ್ಲ, ನನ್ನ ಬಿಸ್ನೆಸ್ದು ನಾನು ನೋಡ್ಕೋತಿದ್ದೀನಿ ಅಂದರೆ ಇವ್ರು ಬರೋ ಸಂಬಳ ಇವ್ರದ್ದು ಉಳ್ಸಿದ್ರು ನನ್ನ ಮಗಳಿಗೆ ಸೇವ್ ಮಾಡ್ಬೋದು ಅನ್ನೋ ಕಷ್ಟಕ್ಕೋಸ್ಕರ ಹೇಳ್ತಾಯಿರೋದು. ನಾನಂತೂ ಕೆಲಸ ಬಿಡಿಸಲ್ಲ. ಇವರು ಏನೇ ಹೇಳಿದ್ರು ನಾನು ಕೇಳಲ್ಲ, ಇದೇ ಫೈನಲ್.
ನೆಕ್ಸ್ಟು ಇನ್ನು ನಮ್ಮ ಮಗಳು, ನೆಕ್ಸ್ಟು ನನ್ನ ಮಗಳು ಬರ್ಡೇ. ನನ್ನ ಮಗಳು ಬರ್ಡೇಗೆ ನಾವು ಆಲ್ರೆಡಿ ಪ್ಲೇಸ್ನು ಚೂಸ್ ಮಾಡಿದ್ದೀವಿ. ಸೊ ಎರಡಿದೆ, ಇಲ್ಲಿ ಊರಲ್ಲಿ ಮಾಡೋದಾ ಮತ್ತು ಬೆಂಗಳೂರಲ್ಲಿ ಮಾಡೋದಾ ಅಂತ ಡೌಟಲ್ಲಿದ್ದೀವಿ.
ಡಿಸ್ಕಸ್ ಮಾಡಿದ್ ಫೈನಲ್ ಮಾಡ್ತೀವಿ.
ಅದು ಡಿಸ್ಕಸ್ ಮಾಡಿ ನಾನು ಫೈನಲ್ ಮಾಡ್ತೀನಿ. ಬೆಂಗಳೂರಲ್ಲಾದರೆ ಆಲ್ರೆಡಿ ಲೊಕೇಶನ್ ತೋರಿಸಿದ್ದೀನಿ. ಯಾಕಂದರೆ ಬೆಂಗಳೂರಲ್ಲಿ ಸುಮಾರು ಜನ ಇವ್ರ ಫ್ರೆಂಡ್ಸು, ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಹೇಳೋದಕ್ಕೆ ಸರಿ ಹೋಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀನಿ. ನೋಡೋಣ, ಬಿಸ್ನೆಸ್ ಏನಾರ ಕೈಗೂಡಿ ಅದು ಅಷ್ಟರಲ್ಲಿ ಅವಳು ಬರ್ಡೇ ಅಷ್ಟೊತ್ತಿಗೆ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿಕೊಂಡ್ರು ನನಗೆ ಓಕೆ. ಬಟ್ ನೋಡೋಣ, ಹೇಳಿ ಏನಾದರೂ.
ಅಷ್ಟೇ, ಹಂಗೆ ಮಾಡೋಣ.
ಏನಾದರೂ ಹೇಳಿ.
ಹೇಳದ್ನಲ್ಲ ಎಷ್ಟು ಗಂಟ, ಅದನ್ನೇ ಬಿಸ್ನೆಸ್ ಬಗ್ಗೆ ಪ್ಲಾನ್ ಮಾಡಿದ್ದೀವಿ, ಮಾಡ್ತೀವಿ ಅಂತ. ಊರಿಗೆ ಬಂದಿದ್ದೀನಿ, ಬೆಳಗ್ಗೆ ಅಷ್ಟೊತ್ತಿಗೆ ಅದು ಮೀಟಿಂಗ್ ಇದೆ, ಮೀಟಿಂಗ್ಗೆ ಹೋಗ್ಬೇಕು. ಮಗಳು ವಾಯ್ಸ್ ಅವ್ರು ಕೊಡ್ತಾವಳೆ.
ಆಮೇಲೆ ನೆಕ್ಸ್ಟು ಏನಂತಂದರೆ ಬಿಸ್ನೆಸ್ ಬಗ್ಗೆಲಿ ಎರಡು ಏನೋ ನಾವು ಸೆಲೆಕ್ಟ್ 2ರಿಂದ 3 ಚೂಸ್ ಮಾಡಿದ್ದೀವಿ. ಸೊ ಅದನ್ನು ನಾವು ಒಂದು ಸ್ವಲ್ಪ ದಿನದಲ್ಲೇ ಕನ್ಫರ್ಮ್ ಮಾಡ್ತೀವಿ ಯಾವ ಬಿಸ್ನೆಸ್ ಮಾಡ್ತಿದ್ದೀವಿ ಏನು ಅಂತ. ಸೊ ಮನೇಲಂತೂ ಅಲ್ಲ, ಸೊ ಹೊರ್ಗಡೆನೇ ಹೋಗ್ತೀವಿ. ಯಾಕಂದರೆ ನನಗೆ ಜಶುಮ ನೋಡ್ಕೊಳ್ಳೋದೇನು ಟೆನ್ಷನ್ ಆಗ್ತಾಯಿಲ್ಲ, ಜಶುಮ ನಾನು ಹೆಂಗೋ ಹ್ಯಾಂಡ್ಲ್ ಮಾಡ್ಕೊತೀನಿ. ಇನ್ನು ಇವ್ರಂತೂ ಕೆಲ್ಸಕ್ಕೆ ಹೋಗ್ತಾರೆ. ಸೊ ಬಿಸ್ನೆಸ್ ಮೂರಿದೆ, ಮೂರಲ್ಲಿ ಯಾವ್ದಾದ್ರು ಒಂದು ಕನ್ಫರ್ಮ್ ಮಾಡೇ ಮಾಡ್ತೀವಿ. ಮೂರಲ್ಲಿ ಯಾವ್ದು ಚೂಸ್ ಮಾಡೋಣ ಅಂತಿದ್ದೀವಲ್ಲ, ಅದರಲ್ಲಿ ಯಾವುದು ಬೆಟರ್ ಅನ್ನಿಸ್ತು?
ಮಾಡೋಣ ಮಾಡೋಣ. ಹಾಂ, ಅದೇ ಹೇಳದ್ನಲ್ಲ, ಅದು 8 4 to 8, ಅದೇ ಅದು ಓಕೆ.
ಹ್ಞೂ ಹ್ಞೂ
ಅದು ಮಾಮೂಲಿ ಇನ್ನೊಂದು ಅದು ಓಕೆ.
ಬಟ್ ಬೇರೆದು ಯಾಕೋ ನನಗೆ ಡೌಟ್ ಅಂತ ಅನ್ನಿಸ್ತೈತಲ್ಲ.
ಇಲ್ಲ, ಅದು ಹೇಳದ್ನಲ್ಲ, ಅದು ಓಕೆ. ಹೇಳ್ತೀವಿ, ರಿವೀಲ್ ಮಾಡ್ತೀವಿ ನಿಮ್ಗೆ ಸದ್ಯದಲ್ಲಿ ಹೇಳ್ತೀವಿ, ಡಿಸ್ಕಸ್ ಮಾಡ್ತೀವಿ, ಪೆಂಡಿಂಗಲ್ಲಿದೆ
ಸೊ ಅದು ಡಿಸ್ಕಸ್ ಮಾಡ್ತಾಯಿದ್ದೀವಿ. ಅದು ನಾನು ಇವರಿಬ್ಬರು ಸೇರಿ ಡಿಸ್ಕಸ್ ಮಾಡಿ ರಿವೀಲ್ ಮಾಡ್ತೀವಿ. ರಿವೀಲ್ ಮಾಡೋಕ್ಕಿಂತ ಮುಂಚೆ ನಾವು ನಮ್ಮ ಮನೆ ದೇವ್ರ ಹತ್ರ ಹೋಗಿ ಅಲ್ಲಿ ಕೇಳಿ ಎಲ್ಲ ಮಾಡಿ ಆದಮೇಲೆ ಇಂಥ ಜಾಗ, ಇಂಥ ಸ್ಟೋರು, ಏನು ಪ್ರತಿ ಸ್ಟೋರ್ ಅಂತ ಬಾಯ್ಬಿಟ್ಟಿದ್ದೀನಿ, ಏನು ಪ್ರತಿಯೊಂದು ಅಂತ ನಾನು ಹೇಳ್ತೀನಿ.
ಕೇಳ್ಕೊಬೇಕು.
ಸೊ ಸದ್ಯದಲ್ಲೇ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೋಬೇಕು. ಯಾಕಂದರೆ ಇವ್ರ ಥರ ಸಂಬಳ ಮಗಳಿಗೆ ಇಟ್ಕೊಂಡ್ರು ನನ್ನ ಬಿಸ್ನೆಸ್ ನನ್ನ ಎಂಪ್ಲಾಯೀಸ್ಗೆ ಆಗ್ಬೋದು, ಬೇರೆಯವ್ರಿಗೆ ಅದಕ್ಕೆ ಇದಕ್ಕೆ ನನಗೆ ಆಗೋಗುತ್ತೆ. ಸೊ ಇವರು ಕೆಲಸ ಬಿಡ್ತೀನಿ ಅಂತ ಇವರು, ನಾನು ಬಿಡಬೇಡ ಅಂತ ನಾನು. ಸೊ ಅದಕ್ಕೋಸ್ಕರ. ಮತ್ತು ಇನ್ನೇನಾದ್ರು ಹೇಳೋದಿದೆಯಾ?
ಇನ್ನಿಲ್ಲ, ನಾನು ನಂದು ಏನು ಹೇಳ್ಬೇಕೆಲ್ಲ ಹೇಳಿದ್ದೀನಿ.
ಮಾತಾಡಿ ಏನಾದರೂ. ಹಿಂಗೆ ಸೈಲೆಂಟಾಗಿ ಕೂತ್ಕೊಂಡ್ರೆ ಅವ್ರಿಗೆ ಏನು ಅಂದ್ಬಿಟ್ಟೆ ಅಂದರೆ, ನೀವೇನೇ ಮಾಡಿಕೊಂಡ್ರು ನಾನು ಕೆಲಸ ಬಿಡಿಸಲ್ಲ ಅಂತ.
ನಂದು ಕೆಲಸ ಬಿಡಿಸಲ್ಲ, ಓಕೆ.
ಬಟ್ ಬೇಜಾರದೇ ಅವ್ರಿಗೆ, ನಾನು ಇಷ್ಟು ವರ್ಷ ಕೆಲಸ ಮಾಡಿದ್ದೀನಿ, ನನ್ನ ಬಿಸ್ನೆಸ್
ಹಾಂ,
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೋಡ್ಕೋತೀನಿ, ನಾನು ಕೆಲ್ಸಕ್ಕೆ ಹೋಗಲ್ಲ ಅಂತ ಅವರು. ಬಟ್ ನಾನು ಕೆಲಸ ಬಿಡಿಸಲ್ಲ ನಾನು ಅಂತ ನಾನು. ಇಷ್ಟೇ ಗೈಸ್, ಅವ್ರಿಗೆ ನಿದ್ದೆ.
ಓಕೆ ಓಕೆ ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ಥರ ವಿಡಿಯೋಗೋಸ್ಕರ ಸಪೋರ್ಟ್ ಮಾಡಿ. Thank you.
Actually ಚೆನ್ನಾಗಿರೋದು.
ಅಷ್ಟೇ.